ಶ್ರೀ ಹಾರಕೂಡ ವಾಹಿನಿಗೆ ಸ್ವಾಗತ.
ಗುರು ಸಮಾನತೆ ಹರಿಕಾರ ವಿಶ್ವಗುರು ಬಸವಣ್ಣನವರನ್ನು ಸ್ಮರಿಸಿಕೊಂಡು ಇವತ್ತು ಉರ್ಲಿಂಗಪೆದ್ದಿ ಸಾಹಿತ್ಯ ಸಾಂಸ್ಕೃತಿಕ ವೇದಿಕೆ ಉರ್ಲಿಂಗಪೆದ್ದಿ ಉತ್ಸವ ಪೂಜ್ಯ ಶ್ರೀ ಲಿಂಗೈಕ್ಯ ಶಿವಲಿಂಗೇಶ್ವರ ಶಿವಯೋಗಿಗಳ 56ನೇ ಪುಣ್ಯಸ್ಮರಣೆ ಕಾರ್ಯಕ್ರಮದ ನಿಮಿತ್ತ ಪ್ರಥಮ ಸರ್ವೋದಯ ಸಾಹಿತ್ಯ ಸಮ್ಮೇಳನ ಇಲ್ಲಿ ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಮಠದ ಪೀಠಾಧಿಪತಿಗಳಾಗಿರ್ತಕ್ಕಂಥ ಪೂಜ್ಯ ಶ್ರೀ ಪಂಚಾಕ್ಷರಿ ಮಹಾಸ್ವಾಮಿಗಳು ಉರ್ಲಿಂಗಪೆದ್ದಿ ಮಠ ಬೇಲೂರು ಪೂಜ್ಯರು, ನಾವು ಸುಮಾರು 3-4 ವರ್ಷದಿಂದ ಬಸವಕಲ್ಯಾಣ ಕ್ಷೇತ್ರ ಸಮಿತಿ ಬಸವಕಲ್ಯಾಣ ಮಾಡಿ ಅಲ್ಲಿ ನಮ್ಮ ಬಸವರಾಜ್ ಪಾಟೀಲ್ ಸೇಡಂ ಅವರು ಸಂಯೋಜಕತ್ವದಲ್ಲಿ ಈ ಒಂದು ಬಸವ ಕಲ್ಯಾಣದ ಅಭಿವೃದ್ಧಿ ಯಾವ ರೀತಿಯಾಗಿ ಮಾಡಬೇಕು ಅಂತಕ್ಕಂಥ ಒಂದು ಉದ್ದೇಶ ಹೊಂದಿ ಪ್ರತಿ ತಿಂಗಳ ಆ ಒಂದು ಸಭೆಯನ್ನು ಬಸವ ಕಲ್ಯಾಣದಲ್ಲಿ ಮಾಡ್ತಾ, ಬಸವ ಕಲ್ಯಾಣದ ಅಭಿವೃದ್ಧಿ ಅಂತಂದ್ರೆ ಅದು ಸರ್ವೋದಯದ ಅಭಿವೃದ್ಧಿನೇ ಅಂತ ಒಂದು ಸಭೆಯನ್ನು ಮಾಡ್ತಕ್ಕಂಥ ಪೂಜ್ಯರು ಆ ಒಂದು ದಿಶೆಯಲ್ಲಿ ಅವ್ರ ಕಾರ್ಯ ಮಾಡ್ತಾ ಮಾಡ್ತಾ ಈ ಒಂದು ಸಮ್ಮೇಳನ, ನಾನು ಸುಮಾರು ಇದು 3-4ನೇ ಸಮ್ಮೇಳನ ಅನಿಸ್ತದೆ. ಮೊದಲು ದಲಿತ ಸಾಹಿತ್ಯ ಸಮ್ಮೇಳನ ಆಯ್ತು, ಗ್ರಂಥೋತ್ಸವ ಸಮ್ಮೇಳನ ಆಯ್ತು, ಮತ್ತಿದು ಪ್ರಥಮ ಸರ್ವೋದಯ ಸಾಹಿತ್ಯ ಸಮ್ಮೇಳನದಲ್ಲಿ ಇವತ್ತ ನಾನು ಭಾಗಿಯಾಗಿದ್ದೇನೆ. ಆ ಒಂದು ಕಾರ್ಯಕ್ರಮದ ಪೀಠಾಧಿಪತಿಗಳಿಗೆ ನಾನು ಅನಂತ ಅನಂತ ಶರಣೋ ಶರಣಾರ್ಥಿಗಳನ್ನು ಸಲ್ಲಿಸ್ತಾ ಇದ್ದೇನೆ. ಮತ್ತು ವಿಶೇಷವಾಗಿ ಈ ಒಂದು ಪ್ರಥಮ ಸರ್ವೋದಯ ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷರು ನಮ್ಮ ಪಾತ್ರೋಟ್ ಅವರು ಮಾತನಾಡುವಾಗ ಹೇಳಿದ್ರು, ಅಪ್ಪರ್ನು ಅಂದರು ಅವ್ರು ಬಂದಿದ್ದಾರೆ ಮಠಕ್ಕೆ ಅಂತ. ಅಪ್ಪರ್ದು ಸಂಪರ್ಕ ನನಗ ಈಗ 4 ವರ್ಷದಿಂದ ಬಸವ ಕಲ್ಯಾಣದಲ್ಲಿ ಕಾಯಕ ಉತ್ಸವ, ಮೊನ್ನೆ 3ನೇ ಕಾಯಕ ಉತ್ಸವ ಪೂಜ್ಯರ ಒಂದು ನೇತೃತ್ವದಲ್ಲಿ ಅವರ ಮಠದ ವತಿಯಿಂದನೇ ಬಸವ ಕಲ್ಯಾಣದಲ್ಲಿ 3ನೇ ಕಾಯಕ ಉತ್ಸವ ಬಹಳ ಅರ್ಥಪೂರ್ಣವಾಗಿ, ಬಹಳ ಅರ್ಥಪೂರ್ಣ ವೈಭವದಿಂದ ಆ ಕಾರ್ಯಕ್ರಮ ನೆರವೇರಿತು. ಸುಮಾರು 3-4 ವರ್ಷದಿಂದ ನಾನು ಅಪ್ಪರ ಒಂದು ಸಂಪರ್ಕದಲ್ಲಿದ್ದೆ. ಆ ಕಾಯಕ ಉತ್ಸವದ ಕಾರ್ಯಕ್ರಮದ ಜವಾಬ್ದಾರಿನೂ ಕೂಡ ಪೂಜ್ಯರು ನನಗೆ ವಹಿಸಿದರು. ನಾನು ಅವಾಗ್ಲಿಂದ ಮಠಕ್ಕ ಹೋಗ್ತಕ್ಕಂತ ಒಂದು ಸಂದರ್ಭದಲ್ಲಿ ನೋಡಿದಾಗ ನಾ ಎಲ್ಲಾ ಸಮುದಾಯದವರು ಅಲ್ಲಿ ಜನಗಳ ಒಂದು ಸಂಪರ್ಕದಲ್ಲಿ ಮಠ ನೋಡ್ಲಿಕ್ಕೆ ಹೋದಾಗ ಅಲ್ಲಿ ಹೇಳ್ತಿದ್ರು ಒಬ್ಬರು, ಏನಂದ್ರ ಅಪ್ಪೋರ ಬೇರೆ ಹೆಣ್ಮಗಳು ಹೇಳ್ತಿದ್ರು, ಏನಂದ್ರ ಅಪ್ಪೋರ್ ನೋಡ್ರಿ ಎಲ್ಲಾರ್ ಕಡೆ ಬರ್ತಾರ, ಎಲ್ಲಾ ಸಮುದಾಯದವ್ರ ಜೊತೆ ಬರ್ತಾರ ಅಂತ ಒಬ್ಬ ಮರಾಠ ಹೆಣ್ಮಗಳು ಹೇಳ್ತಿದ್ರು. ಪ್ರತಿ ವರ್ಷನೂ ಕೂಡ ಅಪ್ಪೋರ್ ಬಂದು ನಮ್ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರ ಅಂತ ತಿಳ್ಕೊಂಡು. ಅಂದ್ರೆ ಯಾವುದೇ ಜಾತಿ ಭೇದ ಇಲ್ದೇನೆ ಎಲ್ಲರಲ್ಲಿ ಎಲ್ಲರ ಹತ್ರ ಹೋಗ್ತಕ್ಕಂತ ಪೀಠಾಧಿಪತಿಗಳು ಯಾರು ಅಂತಂದ್ರ ಹಾರ್ಕೂಡದ ಮಠ ಪೂಜ್ಯರು ಅಂತ ನಾವಿಲ್ಲಿ ಹೇಳ್ಬೇಕಾಗ್ತದೆ. ಅಷ್ಟೇ ಅಲ್ಲ, ಮತ್ತೊಬ್ರು ಹೇಳಿದ್ರೆ ಅಲ್ಲಿ ನಾ ಮಠ ನೋಡ್ಲಿಕ್ಕೆ ಹೋದಾಗ ಅಕ್ಕೋರೆ ಅಷ್ಟೇ ಅಲ್ಲ, ಇಲ್ಲಿ ಈ ಮಠದ ಕಂಪೌಂಡಿಗೆ ಹತ್ತಿ ಒಂದು ಮಸ್ಜಿದ್ ಅದ, ಆ ಮಸ್ಜಿದ್ ಎಲ್ಲ ಬಿದ್ದೋಗಿತ್ತು. ಪೂಜ್ಯರು ಎಲ್ಲಾ ಸಮುದಾಯದವರಿಗೆ ಕರೆಸಿ ಈ ಮಠ ಮಸ್ಜಿದ್ಗೆ ಎಷ್ಟು ಬರ್ತದೋ ಅಷ್ಟೆಲ್ಲ ನಮ್ಮ ಮಠದಿಂದ ಕೊಡ್ತೀನಂತ ಹೇಳಿ ತಾವೇ ಸ್ವತಃ ನಿಂತು ಆ ಮಸ್ಜಿದ್ ಕಟ್ಟಿದವ್ರು ಯಾರು ಅಂದ್ರೆ ಪೂಜ್ಯ ಶ್ರೀ ಹಾರ್ಕೂಡದ ಅಪ್ಪನವರು ಅಂತ. ಮತ್ತಷ್ಟೇ ಅಲ್ಲ, ನಮ್ಮ ಪಾತ್ರೋಟವರಿಗೆ ಗೊತ್ತದ ಇಲ್ಲೋ, ಯಾಕಂದ್ರೆ 12ನೇ ಶತಮಾನದಲ್ಲಿ ಹೆಣ್ಮಕ್ಳಿಗೆ ಸ್ವಾತಂತ್ರ್ಯತೆ ಸಿಕ್ತ್ರಿ. ನನ್ ಮುಂದೆ ಮಾತಾಡ್ತೀನಿ ಒಂದ್ ಎರಡು ಮಾತು. ಆ ಒಂದು ಅಪ್ಪರ್ ಏನ್ ಗದ್ದಿಗೆ ಕೊಡ್ತಾರ ನೋಡ್ರಿ, ಆ ಗದ್ದಿಗೆಯಲ್ಲಿ ಎಲ್ಲಾ ಮಠಾಧೀಶರಿಗೆ ಕೂಡ್ಸ್ಕೊತಾರ್ರಿ. ಆದ್ರೆ ಹೆಣ್ಮಕ್ಳಿಗೆ ಯಾರು ಕೂಡ್ಸ್ಕೊಡ, ಯಾಕಂದ್ರೆ ಹೆಣ್ಮಕ್ಳಿಗೆ ಮಠಾಧೀಶರ ಮಾಡಲ್ಲ, ಮಠ ಪೀಠಾಧಿಪತಿನೇ ಅನ್ನಂಗಿಲ್ಲ. ಆದ್ರ ಅಪ್ಪರ ಆ ಗದ್ದಿಗೆ ಮೇಲೆ ನಾನು ಕೂಡ್ಸ ಸನ್ಮಾನ ಮಾಡಿದ್ರಿ. ಅಂದ್ರೆ ಇಂಥ ಎಲ್ಲ ಒಂದು ಸರ್ವೋದಯ, ಎಲ್ಲರ ಬೆಳವಣಿಗೆ, ಎಲ್ಲರ ಏಳಿಗೆಯನ್ನು ಬಯಸ್ತಕ್ಕಂತ ಪೂಜ್ಯರು ಇವತ್ತು ಈ ಸಮ್ಮೇಳನದ ಒಂದು ಸರ್ವಾಧ್ಯಕ್ಷತೆಯನ್ನು ಹೊಂದಿರತಕ್ಕಂಥದ್ದು ನಮ್ಮೆಲ್ಲರ ಒಂದು ಭಾಗ್ಯ ಅಂತ ನನಗೆ ಅನಿಸ್ತಾ ಇದೆ. ಪೂಜ್ಯರ ದಿವ್ಯ ಅಡಿದಾವರೆಗಳಲ್ಲಿ ಕೂಡ ನಾನು ಅನಂತ ಅನಂತ ಶರಣು ಶರಣಾರ್ಥಿಗಳನ್ನು ಸಲ್ಲಿಸ್ತಾ ಇದ್ದೀನಿ. ಮತ್ತೆ ವಿಶೇಷವಾಗಿ ಈ ಕಾರ್ಯಕ್ರಮದ ಒಂದು ಸಮಾರೋಪದ ನುಡಿಯನ್ನು ಮಾತನಾಡಿರ್ತಕ್ಕಂಥ ನಮ್ಮ ಡಾಕ್ಟರ್ ಸತ್ಯಾನಂದ್ ಪಾತ್ರೋಟ್, ಜಾಜಿ ಮಲ್ಲಿಗೆ ಕವಿ ಅಂತೆ ಪ್ರಸಿದ್ಧರಾಗಿದ್ದಾರೆ ಬಾಗಲಕೋಟೆ, ಅವರಿಗೂ ಕೂಡ ನಾನು ಅನಂತ ಅನಂತ ಶರಣು ಶರಣಾರ್ಥಿಗಳನ್ನು ಸಲ್ಲಿಸುತ್ತಾ ಈ ಒಂದು ಉರ್ಲಿಂಗ ಪೆದ್ದಿ ಪ್ರಶಸ್ತಿಯನ್ನು ಸ್ವೀಕರಿಸಿ ತಮ್ಮ ಅನುಭವವನ್ನು ನೀಡಿರ್ತಕ್ಕಂಥ ಪ್ರೊಫೆಸರ್ ಅಲ್ಲಂಪ್ರಭು ಬೆಟ್ಟದೂರು ಹಿರಿಯ ಸಾಹಿತಿಗಳು ಕೊಪ್ಪಳ ಅವರಲ್ಲಿಯೂ ಹಾಗೂ ಡಾಕ್ಟರ್ ಹನುಮಂತರಾವ್ ಬಿ ದೊಡ್ಡಮನಿ ಹಿರಿಯ ಸಾಹಿತಿಗಳು ಕಲಬುರಗಿ ಅವರಿಗೂ ಕೂಡ ನಾನು ಅನಂತ ಅನಂತ ಶರಣು ಶರಣಾರ್ಥಿಗಳನ್ನು ಸಲ್ಲಿಸುತ್ತಾ ಈ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಯಾವತ್ತು ಈ ಒಂದು ಕಾರ್ಯಕ್ರಮ ಈ ರೀತಿ ಹೊಸ ಹೊಸದಾಗಿ ಚಿಂತನೆ ಮಾಡ್ತಕ್ಕಂಥ ಸಂಯೋಜಕರು ಯಾರು ಅಂದ್ರೆ ನಮ್ಮ ಡಾಕ್ಟರ್ ಗವಿಸಿದ್ದಪ್ಪ ಎಚ್ ಪಾಟೀಲ್ ಅವರು. ಅವ್ರ ಮನೆಯವರು ಎಲ್ಲರೂ ಈ ಒಂದು ಟೀಮ್ ಅದರಿ ಬಹಳ ಒಳ್ಳೆ ರೀತಿಯಾಗಿರ್ತಕ್ಕಂಥ ಚಿಂತನೆ ಮಾಡಿ ಹೊಸ ಹೊಸದ ಒಂದು ಕಲ್ಪನೆ ಕೊಟ್ಟು ಸಮ್ಮೇಳನದ ರೂಪದಲ್ಲಿ ಕಾರ್ಯಕ್ರಮ ಮಾಡಿದಷ್ಟೇ ಅಲ್ಲ, ಇಂಥ ದೊಡ್ಡ ದೊಡ್ಡ ಸಾಹಿತ್ಯಗಳಿಗೂ ಕೂಡ ಇಲ್ಲಿಗೆ ಕರೆಸಿ ಈ ಒಂದು ಜನಗಳಿಗೆ ಜಾಗೃತಿ ಮಾಡ್ತಕ್ಕಂಥ ಕಾರ್ಯವನ್ನು ಅವರು ಗವಿಸಿದ್ದಪ್ಪ ಪಾಟೀಲ್ ಮತ್ತು ಅವರೆಲ್ಲ ಟೀಮಿನವರಿಗೂ ಕೂಡ ನಾನು ಅನಂತ ಅನಂತ ಶರಣು ಶರಣಾರ್ಥಿಗಳನ್ನು ಸಲ್ಲಿಸ್ತಾ ಇದ್ದೇನೆ. ನೋಡ್ರಿ, ಇದು 17ನೇ ಸಮ್ಮೇಳನ, ಎಲ್ಲಾ ಪ್ರತಿಮಾ ಅಂದ್ರೆ 17 ತರದ ಒಂದು ಸಮ್ಮೇಳನಗಳಲ್ಲಿ ಆಯೋಜನೆಗೊಂಡಿದ್ದವು. ಅಂದ್ರೆ ಎಲ್ಲ ಪ್ರಥಮನೇ, ಗ್ರಂಥೋತ್ಸವನು ಪ್ರಥಮ, ದಲಿತ ಸಾಹಿತ್ಯ ಪ್ರಥಮ ಮತ್ತು ಸರ್ವೋದಯನು ಕೂಡ ಪ್ರಥಮ. ಹಿಂದ 17 ಸಮ್ಮೇಳನಗಳನ್ನು ಇಲ್ಲಿ ಮಾಡಿದ್ದು ಇತಿಹಾಸ ಅಂತ ನಮಗನಿಸ್ತಾ ಇದೆ. ಅದಕ್ಕೆ ಅವರಿಗೂ ಮತ್ತೊಮ್ಮೆ ಅನಂತ ಶರಣು ಸಲ್ಲಿಸುತ್ತಾ, ಮತ್ತ ನಮ್ಮ ವೇದಿಕೆ ಮೇಲೆ ಇವತ್ ನಮ್ಮೆಲ್ಲ ಮಾಜಿ ಸೈನಿಕರದಾರೆ. ಆ ನಮ್ಮ ಬಸವಕಲ್ಯಾಣ ತಾಲೂಕಿನ ವೀರ ಸೈನಿಕರಿಗೆ ಒಂದು ಸನ್ಮಾನನೂ ಕೂಡ ಇದೆ. ಪ್ರಥಮವಾಗಿ ಹರಳೇನವರ ಗವಿಯಲ್ಲಿ ಆ ಎಲ್ಲ ವೀರ ಸೈನಿಕರಿಗೆ ಒಂದು ವೇದಿಕೆ ಕಲ್ಪಿಸಿ ಒಂದು ರಾಷ್ಟ್ರಕ್ಕಾಗಿ ಸೇವೆ ಸಲ್ಲಿಸಿರ್ತಕ್ಕಂಥವರಿಗೆ ಗೌರವಾರ್ಪಣೆ ನಾವು ಬಸವಕಲ್ಯಾಣದ ಹರಳೇನವರ ಗವಿಯಲ್ಲಿ ಮಾಡಿದ್ವಿ. ಆಗ್ನು ಎಲ್ಲರೂ ಭಾಗವಹಿಸಿದ್ರು. ಅವರೆಲ್ಲರಿಗೂ ನಾನು ಅನಂತ ಅನಂತ ಶರಣು ಶರಣಾರ್ಥಿಯನ್ನು ಸಲ್ಲಿಸ್ತಾ ಇದ್ದೀನಿ. ಮತ್ತೆ ವಿಶೇಷವಾಗಿ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂಥ ಎಲ್ಲ ಶರಣ ಬಂಧುಗಳಿಗೂ ಅನಂತ ಅನಂತ ಶರಣು ಶರಣಾರ್ಥಿ.
ನಮ್ಮ ಪಾತ್ರೋಟವರು ಆಮೇಲೆ ಬೆಟ್ಟದೂರವರು ಮಾತನಾಡುವಾಗ ಹೇಳಿದ್ರು ಏನಂದ್ರೆ, ಈಗ ಅದರಲ್ಲಿ ವಿಶೇಷವಾಗಿ ನಮ್ಮ ಬೆಟ್ಟದೂರವರು ಮತ್ತು ನಮ್ಮ ಪಾತ್ರೋಟವರು ಅಂದ್ರೆ ಈಗ ಎಲ್ಲ ಬಸವಣ್ಣನವರು 12ನೇ ಶತಮಾನದಲ್ಲಿ ಇಡೀ ಜಗತ್ತಿಗೆ ಸಮಾನತೆಯನ್ನು ತಂದ್ಕೊಟ್ರು. ಅವ್ರು ಎಷ್ಟು ಸಮಾನತೆ ತಂದ್ರು ಅಂದ್ರೆ ನಮಗೆ ಕಲ್ಪನೆ ಮಾಡ್ಲಿಕ್ಕೂ ಕೂಡ ಸಾಧ್ಯ ಇಲ್ರಿ. ಅಷ್ಟೊಂದು ಸಮಾನತೆಯನ್ನು 12ನೇ ಶತಮಾನದಲ್ಲಿ ತಂದಿದ್ದು ನಾವು ಕಾಣ್ತಾ ಇದ್ದೇವೆ. ಅದರಲ್ಲಿ ವಿಶೇಷವಾಗಿ ಕಾಯಕದ ಮೇಲೆ ಜಾತಿಗಳು ಅವರಿ. ಈಗ್ನೂ ಕೂಡ ಜಾತಿಗಳವ. ನಾಳೆಗ್ ನಾವೊಂದು ಮದುವೆ ಮಾಡ್ಸಕ್ಕಿದ್ದೀನ್ರಿ ಅಪ್ಪರೇ, ಅದ್ರಲ್ಲಿ ಲಿಂಗಾಯತ್ ಮತ್ತ ಮರಾಠ ಹುಡುಗಿ, ಅದ್ರಲ್ಲಿ ಮಾಡ್ಬೇಕಂದ್ರು ಎಷ್ಟೊಂದು ಹೋರಾಟ, ಎಷ್ಟು ಜಗಳ, ಎಷ್ಟು ಕಿರಿಕಿರಿ. ನಾವು ಮಧ್ಯದಲ್ಲಿ ಪ್ರವೇಶಿ ಜಾತಿ ಇಲ್ಲ ಜಾತಿ ಇಲ್ಲ ಅಂತ ನಾವ್ ಹೇಳಿ ಹೇಳಿ ಗಂಟಲ್ಲಿ ನಮ್ದು ಹರ್ಕೊಂಡ್ ನಡ್ದದ. ಆದ್ರೆ ಇನ್ನೂ ಕೂಡ ಜನ ಒಪ್ಲಿಕ್ಕೆ ತಯಾರಿಲ್ಲ. ಆದ್ರೆ 12ನೇ ಶತಮಾನದಲ್ಲಿ ಎಂತ ಒಂದು ಕ್ರಾಂತಿ ಅಲ್ಲಿ ಬಸವಣ್ಣನವ್ರು ಮಾಡಿದ್ರು ಅನ್ನೋದೇ ನಮಗ್ ಆಶ್ಚರ್ಯ ಆಗ್ತಾ ಇದೆ. ಎಲ್ಲರಿಗೂ ಇವ ನಾರವ ಇವ ನಾರವ ಅನ್ನೋದೇ, ಇವ ನಮ್ಮವ ಇವ ನಮ್ಮವ ಅಂತ ಎಲ್ಲರನ್ನೂ ಹಿಂಬಿಟ್ಕೊಂಡದಷ್ಟೇ ಅಲ್ಲ, ಬದುಕುವ ನೆಲ ಒಂದೇ ಅದ, ಬೀಸುವ ಗಾಳಿ ಉಸಿರಾಡುವ ಗಾಳಿ ಒಂದೇ ಅದ, ಕುಡಿಯುವ ನೀರು ಒಂದೇ ಅದ. ಮತ್ತೆ ಎಲ್ಲಿಂದ ಬಂತಪ್ಪ ಜಾತಿ? ಹೌದಿಲ್ಲ ನೋಡ್ರಿ, ರೈತ ಹತ್ತಿ ಬೆಳಿತಾನ, ಮತ್ತ ಕುಂಬಾರ ಮಣ್ಣು ಹಣತಿ ಮಾಡ್ತಾನ, ಗಾಣಿಗ ಎಣ್ಣೆ ತೆಗಿತಾನ, ಮತ್ತೆ ಎಲ್ಲರೂ ಕೂಡಿ ಬತ್ತಿ ಮಾಡಿ ಅಲ್ಲಿ ದೀಪ ಹಚ್ಚರ. ದೀಪಕ್ ಯಾವ ಜಾತಿ ಅದರಿ? ಅದೇನ್ ಯಾವ್ದಾರ ಜಾತಿ? ಯಾವುದೂ ಇಲ್ಲ. ಹಾಗೆ ಬಸವಣ್ಣನವರು ಎಲ್ಲ ಜೀವರಾಶಿಗಳಲ್ಲಿ ಪರಮಾತ್ಮನ ಶಕ್ತಿ ಅದ. ಆ ಪರಮಾತ್ಮನ ಶಕ್ತಿ ಎಲ್ಲರೊಳಗಿದ್ದಾಗ ಮತ್ ಯಾರ ಮೇಲೂ ಯಾರ ಕೀಳು? ಯಾರೂ ಮೇಲಲ್ಲ, ಯಾರು ಕೀಳಲ್ಲ, ಎಲ್ಲರೂ ಒಂದು ಅಂತಕ್ಕಂತ ಒಂದು ಸಮಾನತೆ ಸಾರಿದ್ರು ಯಾರು ಅಂದ್ರೆ 12ನೇ ಶತಮಾನದಲ್ಲಿ ಬಸವಣ್ಣನವರು. ಅದರಲ್ಲಿ ವಿಶೇಷವಾಗಿ ಚಪ್ಪಲಿ ಮಾಡ್ತಕ್ಕಂಥವ್ನ್ ಕೀಳು, ನನ್ನ ಲೆಕ್ಚರ್ ಇದ್ದೆ, ಪಾಠ ಮಾಡ್ತಕ್ಕಂಥ ಶ್ರೇಷ್ಠ, ಈ ರೀತಿಯಾಗಿರ್ತಕ್ಕಂಥದ್ದು ಇವತ್ತಿಗೂ ಕೂಡ ನಾವು ಕಾಣ್ತಾ ಇದೀವಿ. ಆದ್ರೆ ಅವತ್ತ ಬಸವಣ್ಣನವರು ಹರಳಯ್ಯನವರು ಚಮ್ಮಾವಿಗೆ ಮಾಡ್ಕೊಂಡ್ ಬಂದು ಚಮ್ಮಾವಿಗೆ ಅರ್ಪಿಸಿದ್ರೆ ಆ ಚಮ್ಮಾವಿಗೆ ತಲೆ ಮೇಲೆ ಇಟ್ಕೊಂಡ ಮಹಾಪುರುಷ ಯಾರಂದ್ರ ಬಸವಣ್ಣನವರದರ. ಅದಕ್ಕ ಅಂತ ಒಂದು ಎಲ್ಲ ಚಮ್ಮಾವಿಗೆಗಳ ತಲೆ ಮೇಲೆ ಇಟ್ಕೊಳ್ಳೋದ್ರ ಮೂಲಕ ಎಲ್ಲರನ್ನು ಸಮಾನವಾಗಿ ಕಾಣಿದ್ರೆ ಯಾರಂದ್ರೆ ಬಸವಣ್ಣನವರು. ಜಾನ್ ರಸ್ಕಿನ್ ಅವರು ಅಂಟು the last ಪುಸ್ತಕದ ಪರಿಣಾಮ ಆಯ್ತು ಯಾರಿಗೆ ಅಂದ್ರೆ ಗಾಂಧೀಜಿಯವ್ರಿಗೆ. ಅವ್ರು ಹೇಳಿದ್ರೆ ಏನಂತ, ಕೊಟ್ಟ ಕೊನೆಯ ಮನುಷ್ಯ ಎಲ್ಲಿ ತನಕ, ಕೆಳಗಿದ್ದ ಮನುಷ್ಯ ಎಲ್ಲಿ ತನಕ ಮ್ಯಾಲಿರಲ್ಲೋ ಮ್ಯಾಲ್ ಬರಲ್ಲೋ ಅಲ್ಲಿ ತನಕ ನಮ್ ದೇಶಕ್ಕೆ ಸ್ವಾತಂತ್ರ್ಯತೆ ಸಿಕ್ಕದ ಅಂತಕೊಂಡು ನಾವ್ ಹೇಳಿಕ್ ಸಾಧ್ಯ ಇಲ್ಲ ಅಂತ ತಿಳ್ಕೊಂಡು ಬಸವಣ್ಣನವ್ರು ಮಾಡಿದ ಕಾರ್ಯ ಯಾವ್ದದ? ಹರಳಯ್ಯನವ್ರಿಗೆ, ಡೋಹಾರ್ ಕಕ್ಕಯ್ಯನವ್ರಿಗೆ, ಮಾದಾರ್ ಚೆನ್ನಯ್ಯನವ್ರಿಗೆ ಎಲ್ಲರಿಗೆ ಅಪ್ಕೊಂಡು ಎಲ್ಲರಿಗೆ ತಮ್ಮ ಸಮ ತಂದಿದವರು ಯಾರು ಅಂತಂದ್ರೆ 12ನೇ ಶತಮಾನದ ಶರಣರು ಅಂತ ನಾವು ನೋಡ್ತಾ ಇದೀವಿ. ಅದರಲ್ಲಿ ವಿಶೇಷವಾಗಿ ಉರ್ಲಿಂಗ ದೇವರು, ಉರ್ಲಿಂಗ ಪೆದ್ದಿ, ನೀವೆಲ್ಲ ಚರಿತ್ರೆ ಗೊತ್ತದ, ನಾ ಇಲ್ಲಿ ಹೇಳಲ್ಲ ಯಾಕಂದ್ರೆ ಸಮಯ ಇಲ್ಲ. ಉರ್ಲಿಂಗ ದೇವರು ದೀಕ್ಷೆ ಕೊಡುವಾಗ ಆ ಮ್ಯಾಲ್ ಕಿಂಡಿನಿಂದ ನೋಡಿರ್ತಕ್ಕಂಥ ಉರ್ಲಿಂಗ ಪೆದ್ದಿ ಕಳ್ಳನಾಗಿ ಬಂದವನು ಶರಣನಾಗಿ ನನಗೂ ಆ ದೀಕ್ಷೆ ಕೊಡ್ರಿ ಅಂತ ಅವರು ಆ ದೀಕ್ಷೆಯನ್ನು ತಗೊಳ್ತಾರೆ ಉರ್ಲಿಂಗ ದೇವರಿಂದ. ಲಿಂಗ ದೀಕ್ಷೆ ತಗೊಂಡು ಅವರು ಸಾಧನೆಯನ್ನು ಮಾಡ್ತಿರ್ತಾರೆ. ಆ ಸಾಧನೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಆ ಊರಾಗ ಊರ ನಾಂದೇಡ್ ಹತ್ರ ಕಂದಾರ್ ಜಿಲ್ಲೆ ಬರ್ತದ್ರಿ. ಆ ಊರಾಗ ಕೆರೆ ತೋಡುವಾಗ ನೀರ್ ಹತ್ತಿದ್ದಿಲ್ಲ ಅಂತ. ನೀರ್ ಹತ್ತಲ್ದಾಗ ಆಗ ಉರ್ಲಿಂಗ ದೇವ್ರು ನೀವು ಬರ್ರಿ, ಅಲ್ಲಿ ನೀವು ನಿಂತರಲ್ಲಿ ನೀವು ಬಂದ್ ಹಿಂಗ್ ಕೈ ಹಚ್ಚ್ರಿ ಕಲ್ಲಿಗೆ ನೀರ್ ಬರ್ತಾವ ಅಂತ ಹೇಳಿದ್ರ ಆ ಉರ್ಲಿಂಗ ದೇವ್ರ ಹೇಳಿದ್ರಂತ, ಇಲ್ಲಿಲ್ಲಪ್ಪ ನನ್ ಬಲಿ ಏನದ, ಆ ಉರ್ಲಿಂಗ ಪೆದ್ದಿ ಕರ್ಕೊಂಡು ಹೋಗು, ಅವ ಹಿಂಗ್ ಕೈ ಹಚ್ಚಿದ್ರ ಅಲ್ಲಿ ನೀರ್ ಬರ್ತಾವ ಅಂತ ತಿಳ್ಕೊಂಡು ಹೇಳಿದಾಗ ಆ ಉರ್ಲಿಂಗ ಪೆದ್ದಿಗಳು ಹೋಗಿ ಅಲ್ಲಿ ಅವ್ರ ಮಂತ್ರ ಹೇಳ್ತಾರೆ, ಹೇ ಜಗಡಿದ ಅಂತ. ಆ ಕಲ್ಲಿಗೆ ಮುಟ್ರ ಆ ಕಲ್ಲು ಹೊಡೆದು ಭೇದಿಸಿ ನೀರ್ ಪುಟ್ಟಿದ್ವು ಅಂತ ಅಲ್ಲಿ ಹೇಳ್ತಾ ಇದ್ದಾರೆ. ಅಂತ ಒಂದು ಶಕ್ತಿ ಎಲ್ಲಿ ಗುರುತಿಸಿದ್ರು ಅಂದ್ರ ಉರ್ಲಿಂಗ ಪೆದ್ದಿಗಳಲ್ಲಿ ಗುರುತಿಸ್ತಾ ಇದ್ದಾರೆ. ಹೀಗೆ 12ನೇ ಶತಮಾನದಾಗ 770 ಅಮರಗಣಗಳು, ಲಕ್ಷದ ಮೇಲೆ 96,000 ಶರಣರು ಎಲ್ಲರೂ ಎಲ್ಲ ಕೆಳದ ವರ್ಗದ ತುಳಿತಕ್ಕೊಳಗಾಗಿರ್ತಕ್ಕಂಥವ್ರು ಎಲ್ಲರನ್ನು ಮೇಲೆತ್ತಿ ಯಾವುದೇ ಜಾತಿ ಇಲ್ಲ, ಅವು ಕಾಯಕವ ಅಂತ ತಿಳ್ಕೊಂಡು ಹೇಳಿದವರು 12ನೇ ಶತಮಾನದ ಶರಣರು. ಅದಕ್ಕೆ ಯಾಕ ಎಲ್ಲಾ ಕಾಯಕಗಳು ಸಮ ಅಂತ ಹೇಳಿದ್ರು ಅಂದ್ರೆ, ಈಗ ಡಿ ಸಿ ಅವರು ನಾವು ದೊಡ್ಡವ್ರು ಅಂತೀವಿ ನೋಡ್ರಿ, ಇಡೀ ಜಿಲ್ಲೆನೇ ನೋಡ್ಕೊಳ್ತಾರ ನಮ್ ಡಿ ಸಿ ಅವರು. ಡಿ ಸಿ ಅವ್ರ ಪಗಾರ ಬಂದಿಂದ ಏನ್ ಮಾಡ್ತಾರ? ಮನೆನೇ ಕಟ್ತಾರ, ಮತ್ತ ಅವ್ರ ಮಕ್ಕಳಿಗೆ ಓದಿಸ್ತಾರ. ಈಗ ಮತ್ತ ಚಮ್ಮಾವಿಗೆ ಮಾಡ್ತಕ್ಕಂತ ಶರಣ ಏನ್ ಮಾಡ್ತಾನ? ಬಂದಿದ್ ಚಮ್ಮಾವಿಗೆ ಮಾರಿದ್ರ ಬಂದಿದ್ನಾಗ ಮನೆನೇ ಕಟ್ತಾನ, ಮಕ್ಕಳಿಗೆ ಓದಿಸ್ತಾನ. ಡಿ ಸಿ ಅವ್ರ ಮನೆ ದೊಡ್ಡದಿರ್ಬೋದು, ಚಮ್ಮಾವಿಗೆ ಮಾಡ್ತಕ್ಕಂಥವ್ರ ಮನೆ ಸಣ್ಣದಿರ್ಬೋದು. ಆದ್ರ ಆ ಮನೆಯಲ್ಲಿ ಮಾಡೋದೇನದ? ಮಲಗದೇ ಅದ, ಅಡಿಗೆ ಮನೆಗೆ ಅಡಿಗೆನೇ ಮಾಡೋದದ, ಮತ್ತೆ ಎಲ್ಲರೂ ಕುಂತು ಪ್ರಸಾದ ಮಾಡೋದದ. ಹೌದಿಲ್ಲ? ಅವ್ರು ಮಾಡೋದೊಂದೇ, ಇವ್ರು ಮಾಡೋದೊಂದೇ. ಅದಕ್ಕ ನಾವೇನ್ ಕಾಯಕ ಮಾಡ್ತೀವೋ ಆ ಕಾಯಕದ ಪ್ರತಿಫಲ ಎಲ್ಲರೂ ಮಾಡೋದು ಒಂದೇ ಅದ. ಅವ್ರ ಮಕ್ಕಳು ಫಾರಿನ್ದಾಗ ಓದ್ತಿರ್ಬೇಕು, ನಮ್ಮ ಮಕ್ಕಳು ಗವರ್ಮೆಂಟ್ ಸರ್ಕಾರಿ ಶಾಲೆಗೆ ಓದ್ತಿರ್ಬೇಕು, ಆದ್ರೆ ಓದೋದು ಮಾತ್ರ ಒಂದೇ ಅದ. ಅದಕ್ಕೆಲ್ಲಾ ಕಾಯಕಗಳು ಒಂದೇ ಅಂತ ಹೇಳಿದವರು 12ನೇ ಶತಮಾನದ ಶರಣರು. ಅದಕ್ಕೆ ಕಾಯಕದಲ್ಲಿ ಯಾವುದು ಕೂಡ ಮೇಲಲ್ಲ ಕೀಳಲ್ಲ ಅಂತ ಸಮಾನತೆಯನ್ನು ತಂದುಕೊಟ್ರು. ಇನ್ನು ಎರಡನೇದಾಗಿ ಮುಖ್ಯವಾಗಿ ಹೆಣ್ಣು ಮಕ್ಕಳಲ್ಲಿ ಕೂಡ ಭೇದ ಇಟ್ಟಿಲ್ರಿ. ಬಹಳ ಜನ ಹೆಣ್ಮಕ್ಳಿಗೆ ಗಂಡ್ಮಕ್ಳ ಸಮ, ಗಂಡ್ಮಕ್ಳ ಸಮ ತರ್ಬೇಕು ನಾವ್ ಅಂತ ತಿಳ್ಕೊಂಡು ಹೋರಾಟ ಮಾಡ್ತಿರ್ತಾರ. ಶರಣರು ಹಾಗೆ ಹೇಳಿಲ್ಲ. ಏನ್ ಹೇಳಿದ್ರು? ಮೊಲೆ ಮೂಡಿ ಬಂದರೆ ಹೆಣ್ಣೆಂಬರು, ಗಡ್ಡ ಮೀಸೆ ಬಂದರೆ ಗಂಡೆಂಬರು, ನಡುವೆ ಸುಳಿಯುವ ಆತ್ಮ, ಆತ್ಮ ಏನ್ ಹೆಣ್ಣದ ಗಂಡದ ಅಂತ ಕೇಳಿದ್ರು. ಪ್ರಾಣನ ಹೆಣ್ಣದ ಗಂಡದ ಹೊರ ಹೇಳ್ರಿ, ಹೆಣ್ಣದ ಗಂಡದ ಹೇಳ್ರಿ, ಹೌದಿಲ್ಲ? ಹೆಣ್ಣು ಇಲ್ಲ ಗಂಡು ಇಲ್ಲ, ಪ್ರಾಣ ಪ್ರಾಣನೇ ಅದ. ಹಾಗೆ ಈ ಹೆಣ್ಣು ಗಂಡು ಯಾರು ಹುಟ್ಸ್ಯಾನ? ಪರಮಾತ್ಮ ಹುಟ್ಸ್ಯಾನ. ಯಾಕಂದ್ರೆ ಸತಿಪತಿ ಎಂಬ ಕೂಟಕ್ಕೆ ಸತಿಪತಿ ಎಂಬ ನಾಮವಲ್ಲದೆ ಅರಿವಿಂಗೆ ಬೇರೊಂದೊಡಲುಂಟೆ ಅಂತ ತಿಳ್ಕೊಂಡು ಸತಿಪತಿ ಕೂಡಿ ಮುಂದಿನ ಮಾನವ ಜನಾಂಗದ ಒಂದು ಹುಟ್ಟನ್ನು ಮುಂದುವರ್ಸ್ಕೊಂಡು ಹೋಗ್ಬೇಕು, ಮಾನವ ಜನಾಂಗದ ಬೆಳವಣಿಗೆ ಮುಂದುವರ್ಸ್ಕೊಂಡು ಹೋಗ್ಬೇಕು. ಅದಕ್ಕೆ ಹೆಣ್ಣು ಗಂಡು ಅದನ್ನೇ ವಿನಃ ಅಲ್ಲಿ ಮೇಲು ಕೀಳು ಅಂತಕ್ಕಂಥದ್ದು ಇಲ್ಲ ಅಂತ 12ನೇ ಶತಮಾನದ ಕಾಲದಲ್ಲಿ ಶರಣೆಯರು ಈ ವಚನಗಳನ್ನು ಬರೆದ ನಂತರ ಆ ಶರಣೆಯರು ಎಂಥ ಒಂದು ಜ್ಞಾನವನ್ನು ಪಡ್ಕೊಂಡಿದ್ರು ಅಂತಕ್ಕಂಥದ್ದೇ ನಮ್ಗ ಆಶ್ಚರ್ಯ ಆಗ್ತಾ ಇದೆ. ಅದರಲ್ಲಿ ಬರ್ತಕ್ಕಂಥವ್ಳು ಯಾರು ಅಂತಂದ್ರ ಕಾಳವ್ವೆ ಶರಣರೇ. ಉರ್ಲಿಂಗ ಪೆದ್ದಿ, ಕಳ್ಳನಾಗಿರ್ತಕ್ಕಂಥ ಉರ್ಲಿಂಗ ಪೆದ್ದಿ ಅವನು ಶರಣನಾದ. ಆ ಶರಣನ ಹೆಂಡತಿ ಯಾರು ಅಂದ್ರೆ ಕಾಳವ್ವೆ. ಆ ಕಾಳವ್ವೆ ಒಂದು 12-13 ವಚನಗಳು ಸಿಕ್ಕವ್ರಿ. ಕಾಳವ್ವೆ ಎಂಥ ವಚನಗಳನ್ನ ಬರ್ದಾಳಂದ್ರ ಕೇಳ್ಬಾರ್ದ್ರಿ. ಆಕಿ ಏನ್ ಹೇಳ್ತಾಳಂದ್ರೆ, ತೂ ಬರ್ದ ಕೊಳ್ಳಿಯಂತೆ ಉರಿವಾತ ಭಕ್ತನೇ. ಭಕ್ತರು ಭಕ್ತರು ಅಂತ ತಿಳ್ಕೊಂಡು ನೀವು ಕೈ ಮುಗಿತಿರಲ್ಲ, ಯಾರ್ ಭಕ್ತರಂದ್ರೆ ತೂ ಬರದ ಕೊಳ್ಳಿಯಂತೆ ಉರಿವಾತ ಭಕ್ತನೇ. ಅಂದ್ರೆ ಈಗ ದಗದಗ ಉರಿತದ ನೋಡ್ರಿ, ಈಗೆಲ್ಲ ಮೆರವಣಿಗೆ ಅಂತ ಹೇಳ್ತಾರಲ್ಲ, ಅದಕ್ ಹಂಗ ಸಿಟ್ಟು ಮಾಡೋರೇನ್ ಭಕ್ತರಾಗ್ತಾರೇನ್? ಇಲ್ಲ ಇಲ್ಲ, ಅವನು ಭಕ್ತನಲ್ಲ, ಹುಸಿದು ತಂದು ಮಾಡುವಾತ ಭಕ್ತನೇ. ಸುಳ್ಳು ಆಡಿ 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 ಮೋಸ ಮಾಡಿ ದಾಸೋಹ ಮಾಡ್ತಾರಲ್ಲ ಅಂತವ್ರ ಭಕ್ತರೇ, ಅದು ಭಕ್ತರಲ್ಲ ಅಂತ ತಿಳ್ಕೊಂಡು ಅಲ್ಲಿ ಎಷ್ಟು ಸ್ಪಷ್ಟವಾಗಿ ಇಲ್ಲಿ ಹೇಳ್ತಾ ಇದ್ದಾಳೆ. ಮೂರನೇ ಸಾಲಿನಲ್ಲಿ ಹೇಳ್ತಾಳೆ, ಭಕ್ತರ ಕುಲವನ್ನೆತ್ತಿ ನಿಂದಿಸುವಾತ ಭಕ್ತನೇ. ಭಕ್ತರ ಕುಲ ಎತ್ತಿ ನಿಂದೆ ಮಾಡ್ತಕ್ಕಂಥವ್ರು ಭಕ್ತರಾಗ್ತಾರೆ ಇಲ್ಲ ಅಂತ ತಿಳ್ಕೊಂಡು ಸ್ಪಷ್ಟವಾಗಿ ಇಲ್ಲಿ ಕಾಳವೇ ವಚನಗಳನ್ನ ಬರ್ದಿದೆ ದೊಡ್ಡದ್ರಿ. ಯಾಕಂದ್ರ ಎಂತ ಒಂದು ನಾವು ಕೀಳ್ ಕೀಳ್ ಅಂತೀವಲ್ಲ, ಅಂತ ಸಮುದಾಯದಲ್ಲಿ ಹುಟ್ಟಿ ಇಷ್ಟೊಂದು ಜ್ಞಾನವನ್ನು ಪಡ್ಕೊಂಡು ಅನುಭವ ಮಂಟಪದಾಗ ವಚನಗಳನ್ನು ಬರೆದು ವಚನ ಕಾರ್ತಿಯರ ಸಾಲಿನಲ್ಲಿ ನಿಂತುಳಲ್ಲ ಕಾಳವ್ಯ, ಅದು ಬಹಳ ದೊಡ್ಡದು. ಅದಕ್ಕೆ ಇವತ್ತಿನ ದಿವಸ ನನ್ನ ಕಾಳವ್ವೆ ಪ್ರಶಸ್ತಿ, ಬಹಳ ಪ್ರಶಸ್ತಿಗಳು ಸಿಕ್ಕವ್ರಿ ನನಗ. ಆದ್ರ ಇವತ್ತಿನ ಪ್ರಶಸ್ತಿ ನನ್ಗೆಲ್ಲಕ್ಕಿಂತ ಆನಂದ ತಂದ್ಕೊಟ್ಟಿದ್ ಯಾವ್ದಂದ್ರ ಕಾಳವ್ವೆ ಪ್ರಶಸ್ತಿ. ಯಾಕಂದ್ರೆ ನಾನು ಬಸವಕಲ್ಯಾಣದಲ್ಲಿ ಎಲ್ಲ ಶರಣ ಸಮುದಾಯದ ಹೆಣ್ಣು ಮಕ್ಕಳಿಗೆ ಅವ್ರ ಮುಂದ್ ತರ್ಬೇಕು, ಹೆಣ್ಣು ಮಕ್ಕಳ ಬೆಳವಣಿಗೆ ಆಗ್ಬೇಕಂತ ಮಹಾಶಕ್ತಿ ಕೂಟಗಳ ಒಂದು ರಚನೆಯನ್ನು ಮಾಡಿ ಎಲ್ಲ ಹೆಣ್ಮಕ್ಳು ಮನೆಗೆ ಹೊರ ಬರ್ಲಾರ್ದಂತ ಹೆಣ್ಮಕ್ಳಿಗೆ ಹೊರಗ್ ತಂದು ಅವ್ರಿಗೆ ವೇದಿಕೆ ಕೊಟ್ಟು ಅವ್ರಿಗೆ ಹಾಡ ಭಜನೆ ಉಪನ್ಯಾಸಗಳು ಮಾಡ್ಲಿಕ್ಕೆ ಈ ಬಸವಕಲ್ಯಾಣ ಹರಳನ ಗವಿಯಿಂದ ಅಲ್ಲಿ ಪ್ರಾರಂಭವಾಗಿದೆ. ಎಲ್ಲ ಸಮುದಾಯದ ಹೆಣ್ಮಕ್ಳು ಮುಂದೆ ಅಲ್ಲಿ ಬರ್ತಾ ಇದ್ದಾರೆ. ಅದಕ್ಕೆ ಹೆಣ್ಮಕ್ಳು ಮುಂದೆ ಬರ್ಬೇಕ್ರಿ. ನಮ್ಮ ಬೆಟ್ಟದೂರವ್ರು ಅಂದ್ರು ಏನಂದ್ರ ಇಲ್ಲಿ ಹೆಚ್ಚಿನ 90% ಯಾರದಾರ ಸಂಖ್ಯೆ ಹೆಣ್ಮಕ್ಳು ಅದಾರ, ಮತ್ 10% ಗಂಡ್ ಮಕ್ಳು ಅದಾರ. ಅದು ನಮ್ಗೆ ಬಹಳ ಸಂತೋಷ ಆಗ್ಯದ್ರಿ. ಯಾಕೆ ಸಂತೋಷ ಆಗ್ಯದಂದ್ರ ಒಬ್ಬ ಹೆಣ್ಮಗಳು ಕಲ್ತರ ಒಂದ್ ಮನೆ ಶಾಲೆ ತೆರೆದಂತ, ನಾರಿ ಒಂದು ಕಲಿತಾರೆ ಶಾಲೆ ಒಂದು ತೆರೆದಂತೆ ಅಂತ. ಅದಕ್ಕ ನಾರಿ ಒಬ್ಬಕ್ಕೆ ಕಲ್ತಳು ಅಂದ್ರೆ ಇಡೀ ಕುಟುಂಬ ಶಿಕ್ಷಣವಂತ ಕುಟುಂಬ ಆಗ್ತದ್ರಿ. ಅದಕ್ಕ ಮಹಿಳೆಯರು ಜಾಗೃತ ಆಗ್ಬೇಕು, ಮಹಿಳೆಯರು ಶಿಕ್ಷಣವಂತರ ಆಗ್ಬೇಕು. ಆಗ ನಮ್ಮ ದೇಶ ಪ್ರಗತಿ ಆಗ್ತದೆ, ನಮ್ಮ ಜನಾಂಗ ಪ್ರಗತಿ ಆಗ್ತದೆ. ಅದಕ್ಕೆ ಹೆಣ್ಣು ಮಕ್ಕಳು ಮುಂದೆ ಬರ್ಬೇಕು. ಇವತ್ತು ನೋಡ್ರಿ, ಈ ಕಾಳವ್ವೆ ವ್ರತದ ಬಗ್ಗೆ ಹೇಳ್ತಾಳ್ರಿ, ಎಂತ ವ್ರತಗಳ ಮಾಡ್ಬೇಕು ನಮ್ಮ ಹೆಣ್ಮಕ್ಳಂತ. ಆದ್ರ ನಾವ್ ಎಂತ ವ್ರತ ಮಾಡ್ತೀರಿ? ಉಪ್ಪು ಬಿಟ್ಟ, ತುಪ್ಪ ಬಿಟ್ಟ, ಗೋಧಿ ಬಿಟ್ಟ, ಬಾಳೆಹಣ್ಣು ಬಿಟ್ಟ ಅಂತ ಬಿಡ್ತೀರಿ ನೀವು, ಹೌದಿಲ್ರಿ? ಆದ್ರ ಇವೆಲ್ಲ ಬಿಟ್ಟವ್ರ, ತಪ್ಪು ಬಿಟ್ಟವ್ರು ಯಾರು ಇಲ್ಲ ಅಂತ ಕೇಳ್ತಾಳ್ರಿ. ಯಾರು? ಕಾಳವ್ವೆ ಶರಣೆ. ಅದಕ್ಕ ನಾವು ವ್ರತ ಎಂತ ಹಿಡಿಬೇಕು? ನೀವು ಸುಳ್ಳು ಆಡಲ್ಲ ಅಂತ ವ್ರತ ಹಿಡೀರಿ, ಕೆಟ್ಟದ್ ಮಾತಾಡಲ್ಲ ಅಂತ ನೀವು ನಾಲ್ಗೆಗೆ ವ್ರತ ಹಾಕ್ರಿ, ನಿಂದೆ ವ್ರತ ಹಾಕೋರಿ, ನಿಂದೆ ಕೇಳಲ್ಲ ಅಂತ ವ್ರತ ಹಾಕೋರಿ. ನೀವು ಹಾಕೊಂಡ್ರಿ ಅಂದ್ರ ನಿಮ್ಮ ಜೀವನ ಉದ್ಧಾರ ಆಗ್ತದೆ. ಅಂತ ವ್ರತಗಳನ್ನ ಹಿಡೀರಿ ಅಂತ ಇಲ್ಲಿ ಕಾಳವ್ವೆ ಶರಣೆ ಇಲ್ಲಿ ಹೇಳ್ತಾ ಇದ್ದಾಳೆ. ಅದಕ್ಕೆ ನೀವು ಸುಮ್ನೆ ಆಹಾರ ಬಿಟ್ಟು ಅದು ಬಿಟ್ಟು ಉಪವಾಸ ಮಾಡಿ, ನಮ್ಮ ಹೆಣ್ಮಕ್ಳ ಅಪ್ಪರನ್ನ ಹೇಳ್ತೀನಿ, ವಾರದಾಗ 4 ಸಲ ಉಪವಾಸ ಇರ್ತಾರ್ರಿ. ಶುಕ್ರವಾರ ಉಪವಾಸ, ಶನಿವಾರ ಉಪವಾಸ, ಹಾ, ಅಪ್ಪರು ಹೇಳ್ತಾರ ನೋಡ್ರಿ ಇವತ್ತ ಸರ್ವಾಧ್ಯಕ್ಷರು, ಎಸಿಡಿಟಿ ಆಗ್ತದ್ರ ನೀವು ಉಪವಾಸ ಮಾಡ್ಬೇಡ. ಮಾಡ್ರಿ ಉಪವಾಸ, ಆರೋಗ್ಯ ದೃಷ್ಟಿಯಿಂದ ಮಾಡ್ರಿ. ವಾರಕ್ಕೊಂದ್ಸಲ ಉಪವಾಸ ಮಾಡ್ರಿ, ಹಣ್ಣಿನ ಮೇಲೆ ಇರ್ರಿ. ವಾರಕ್ಕೊಂದ್ಸಲ ಉಪವಾಸ ಮಾಡ್ರಿ, ತರಕಾರಿ ಮೇಲೆ ಇರ್ರಿ, ಜ್ಯೂಸಿನ ಮೇಲೆ ಇರ್ರಿ. ಅದ್ರಲ್ಲಿಂದ ನಿಮ್ಮ ಆರೋಗ್ಯ ಸುಧಾರಣೆ ಆಗ್ತದೆ. ಆದ್ರೆ ದೇವ್ರ ಹೆಸರ ಮೇಲೆ ನೀವು ಉಪವಾಸ ಮಾಡ್ರಿ ಅಂದ್ರೆ ನಿಮ್ಮಲ್ಲಿ ರಕ್ತ ಕಡಿಮೆ ಆಗ್ತದ. ನಮ್ಮ ದೇಶದಾಗ ಹೆರಿಗೆ ಸಂದರ್ಭದಲ್ಲಿ 1,000ಕ್ಕ 5-6 ಜನ ಹೆಣ್ಮಕ್ಳು ಸಾಯ್ಲತ್ತಾರ. ಯಾಕಂದ್ರೆ ರಕ್ತಹೀನತೆಯಿಂದ. ಯಾಕೆ ರಕ್ತಹೀನತೆ ಆಗ್ಲತ್ತಂದ್ರ ನಮ್ಮ ಹೆಣ್ಮಕ್ಳ ಬಲ್ಲಿರುವ ಅಜ್ಞಾನದಿಂದ. ಅಜ್ಞಾನದಿಂದ ಉಪವಾಸ ಮಾಡಿ ನಮ್ಮ ಹೆಣ್ಮಕ್ಳು ಅವರು ಸಾಯ್ತಾ ಇದ್ದಾರೆ. ಅದಕ್ಕ ನೀವು ಜಾಗೃತ ಆದ್ರೆ ಅಂದ್ರೆ ಮಕ್ಕಳೆಲ್ಲರೂ ಕೂಡ ಹುಷಾರಾಗ್ತಾರೆ. ಅದಕ್ಕೆ ಹೆಣ್ಮಕ್ಳಿಗೆ ಓದಿಸ್ಬೇಕು ಅಂದ್ರು. ಅದಕ್ಕೆ 12ನೇ ಶತಮಾನದಲ್ಲಿ 33 ಜನ ವಚನಕಾರ್ತಿಯರು ಬರ್ಲಿಕ್ಕೆ ಕಾರಣ ಅಂದ್ರೆ ಹೆಣ್ಣು ಹೆಣ್ಣಲ್ಲ, ಹೆಣ್ಣು ಸಾಕ್ಷಾತ್ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಅಂತ ಹೆಣ್ಣು ಮಕ್ಕಳಿಗೆ ಪರಮಾತ್ಮನ ಸ್ವರೂಪ ಯಾಕೆ ಕೊಟ್ರಂದ್ರೆ, ನಿಮ್ಮ ಹೊಟ್ಟೆಯಲ್ಲಿ ಹೆಣ್ಮಕ್ಳು ಹುಡ್ತಾರ, ನಿಮ್ಮ ಹೊಟ್ಟೆಯಲ್ಲಿ ಗಂಡು ಮಕ್ಕಳು ಹುಡ್ತಾರ. ಗಂಡಿಗೆ ಹೆಣ್ಣಿಗೆ ಸಂಸ್ಕಾರ ಕೊಡೋರು ಯಾರು ಅದಾರ? ತಾಯಿನೇ ಅದಾಳ. ಅದಕ್ಕೆ ತಾಯಿ ಒಬ್ಬಳು ಒಳ್ಳೆ ರೀತಿ ಸಂಸ್ಕಾರ ಶಿಕ್ಷಣ ಕಲ್ತಳು ಅಂದ್ರೆ ಇಡೀ ಕುಟುಂಬ ಅಲ್ಲಿ ಕಲಿತದೆ. ಅದಕ್ಕಂತ ಒಂದು ಆ ಕುಟುಂಬ ಜಾಗೃತಿ ಆಗ್ಬೇಕಾದ್ರೆ ಹೆಣ್ಣು ಮಕ್ಕಳ ಜಾಗೃತಿ ಆಗ್ಬೇಕು ಅಂತ ತಿಳ್ಕೊಂಡು ಇವತ್ತ ಈ ಒಂದು ಮಠದಿಂದ ಕಾಳವ್ವೆ ಯಾವ ರೀತಿಯಾಗಿ ವಚನಗಳನ್ನು ಬರೆದಳು, ಯಾವ ರೀತಿಯಾಗಿ ಜನಗಳಿಗೆ ಜಾಗೃತಿ ಮಾಡಿದ್ರು, ಅದಕ್ಕಂತ ನೀವೆಲ್ಲರೂ ಮುಂದ ಉರ್ಲಿಂಗ ಪೆದ್ದಿಗಳ ಮತ್ತ ಕಾಳವ್ವೆಯ ವಚನಗಳನ್ನು ಓದ್ತಾ ನೀವು ಜಾಗೃತರಾಗಿ ಶಿಕ್ಷಣವಂತರಾಗ್ರಿ, ಸಂಸ್ಕಾರವಂತರಾಗ್ರಿ. ನಿಮ್ಮ ಮಕ್ಕಳಿಗೆ ಒಳ್ಳೆ ಸಂಸ್ಕಾರ ಕೊಟ್ಟು ಶಿಕ್ಷಣ ಕೊಟ್ಟು ನೀವೆಲ್ಲ ಮಕ್ಕಳಿಗೆ ಬೆಳೆಸ್ರಿ. ಅಂದಾಗ ಮಾತ್ರ ಜೀವನ ಸಾರ್ಥಕ ಆಗ್ತದೆ. ಮತ್ತ ನಮ್ಮ ಜೀವನ ಸಾರ್ಥಕದ ಜೊತೆ ಜೊತೆಗೆ ಕುಟುಂಬ, ಊರಿನ ಬೆಳವಣಿಗೆ, ಸಮಾಜದ ಬೆಳವಣಿಗೆ ಆಗ್ತದೆ. ಅದಕ್ಕಂತ ಕಾರ್ಯವನ್ನು ನಮ್ಮ ಪೀಠಾಧಿಪತಿಗಳಾಗಿರ್ತಕ್ಕಂಥ ಪೂಜ್ಯ ಶ್ರೀಗಳು, ಉರ್ಲಿಂಗಪೆದ್ದಿ ಮಠದ ಪೀಠಾಧಿಪತಿಗಳು ಮಾಡ್ತಾ ಇದ್ದಾರೆ. ಪಂಚಾಕ್ಷರಿ ಅಪ್ಪನವರು ಈ ಒಂದು ಕಾರ್ಯ ಇಲ್ಲಿ ಈಗ ನೋಡ್ರಿ 17 ಸಮ್ಮೇಳನಗಳನ್ನು ಮಾಡುವುದ್ರ ಮೂಲಕ ಪ್ರಾರಂಭದಿಂದನೂ ನಾನು ಬಂದಿನ್ರಿ ಅಪ್ಪರೇ. ಆದ್ರ ಈಗೀಗ ಇಷ್ಟೊಂದು ಶಿಸ್ತಾಗಿ ಸಮಯಕ್ಕೆ ತಕ್ಕಂಗ ಮತ್ತೆಲ್ಲಾ ಜನಗಳು ಒಂದ್ ಕುಂತು ಕೇಳುವಂಗ ಈ ರೀತಿ ಇಲ್ಲಿ ತಯಾರಾಗಿದ್ದು ಅಪ್ಪವರ ಶ್ರಮ ಅಂತ ನಮಗನಿಸ್ತಾ ಇದೆ. ಅದಕ್ಕ ನಾವು ನೀವೆಲ್ಲ ಮತ್ತೆ ಇದು ಇನ್ನೂ ಹೆಚ್ಚೆಚ್ಚಿನ ರೀತಿಯಲ್ಲಿ ಬೆಳೆಸೋಣ ಅಂತ ಪ್ರಾರ್ಥಿಸಿ ನನಗೆ ಕರೆಸಿ ಕಾಳವ್ವೆ ಪ್ರಶಸ್ತಿ ಕೊಟ್ಟು ನನ್ನ ಜೀವನನೂ ಕೂಡ ಸಾರ್ಥಕ ಆಯ್ತು. ಇಲ್ಲಿ ನಾಲ್ಕು ಮಾತು ಆಡ್ಲು ಅನುವು ಮಾಡಿಕೊಟ್ಟಿರ್ತಕ್ಕಂಥ ಪೂಜ್ಯರಿಗೂ ಮತ್ತು ಸರ್ವೋದಯದ ಸರ್ವಾಧ್ಯಕ್ಷರ ಒಂದು ದಿವ್ಯ ಸಾನ್ನಿಧ್ಯದಲ್ಲಿ ನನಗೆ ಈ ಒಂದು ಕಾಳವ್ವೆ ಪ್ರಶಸ್ತಿನೂ ಕೂಡ ಸಿಕ್ಕಿದ್ದು ನನ್ನ ಪುಣ್ಯ ಅಂತ ಅನಿಸ್ತಾ ಇದೆ. ಅದಕ್ಕೆ ಪೂಜ್ಯ ಹಾರ್ಕೋಡಪ್ಪನವರಿಗೂ, ಉರ್ಲಿಂಗ ಪೆದ್ದಿ ಮಠದ ಅಪ್ಪರಿಗೂ, ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರಿಗೂ ನಾನು ಅನಂತ ಅನಂತ ಶರಣು ಶರಣಾರ್ಥಿಗಳನ್ನು ಸಲ್ಲಿಸಿ ನನ್ನ ಎರಡು ಮಾತುಗಳಿಗೆ ಮಂಗಲ ಮಾಡ್ತೇನೆ.
ಅಕ್ಕ ಡಾಕ್ಟರ್ ಗಂಗಾಂಬಿಕಾ ಪಾಟೀಲ್ ಅವರಿಗೆ ಧನ್ಯವಾದಗಳು. ಈಗ
ಈ ವಾಹಿನಿಯನ್ನು ನಿರಂತರವಾಗಿ ವೀಕ್ಷಿಸಲು ಯೂಟ್ಯೂಬ್ನಲ್ಲಿ ಶ್ರೀ ಹಾರಕೂಡ SRI HARKOOD ಎಂದು ಟೈಪ್ ಮಾಡಿ. ನಮ್ಮ ಈ ಚಾನೆಲ್ಗೆ
ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲನ್ನು ಒತ್ತಿರಿ.